ಹಾಯ್ ಫ್ರೆಂಡ್ಸ್, ಇವತ್ತು ಗೋಧಿ ಹಿಟ್ಟಿನಿಂದ bonda ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದು ಸಂಜೆ ಟೈಮ್ಗೆ ಚಾಯಕ್ಕೆಲ್ಲ ಟೇಸ್ಟ್ ಆಗಿರುತ್ತೆ. ಇದಕ್ಕೆ 1 ಕಪ್ನಷ್ಟು ಗೋಧಿ ಹಿಟ್ಟು, ಹಾಗೆ ಇಲ್ಲಿ ನಾನು 2 ಚಮಚದಷ್ಟು rice flour ತೆಕ್ಕೊಂಡಿದ್ದೇನೆ, ಅಕ್ಕಿ ಹಿಟ್ಟು. ಆಮೇಲೆ ನಾನಿಲ್ಲಿಂದು 3 ಚಮಚದಷ್ಟು ಮೊಸರು ತಗೊಂಡಿದ್ದೇನೆ. ಆಮೇಲೆ ಒಂದು ನೀರುಳ್ಳಿ, ಹಾಗೆ ಒಂದು ಕಾಯಿ ಮೆಣಸು, ಹಾಗೆ 1 ಚಮಚದಷ್ಟು ಚಿಲ್ಲಿ ಪೌಡರ್, 1 ಚಮಚದಷ್ಟು ಗರಂ ಮಸಾಲ ಪೌಡರ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲಿ 1 ಚಮಚದಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಅರಿಶಿನ, ಹಾಗೆ 1 ಟೀ ಸ್ಪೂನಷ್ಟು ನಾನು ಜಿಂಜರ್ ಅಂದರೆ ಶುಂಠಿಯನ್ನು ಕ್ರಷ್ ಮಾಡಿ ತಗೊಂಡಿದ್ದೇನೆ, ಹಾಗೆ 1 ಸ್ಪೂನಷ್ಟು ತುಪ್ಪ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಕೈಯಲ್ಲಿ ಫುಲ್ ಮಿಕ್ಸ್ ಮಾಡಬೇಕು. ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿ ಸ್ವಲ್ಪ ನೀರು ಟೈಪಲ್ಲಿ ಇರಬೇಕು, ಒಂದು ದಪ್ಪ ಇರಬಾರ್ದು, ಆಗ ಬೋಂಡಕ್ಕೆಲ್ಲ ಸರಿಯಾಗಿರುತ್ತೆ. ನೋಡಿ, ಬೋಂಡಕ್ಕೆ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಇನ್ನು ಬಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ತುಂಬ ಬಿಸಿ ಆಗಬೇಕಂದ್ರೆ ಹೈ ಫ್ಲೇಮಲ್ಲಿ ಇಡುವಾಗಲೇ ನಾವು ಈ ಥರ bonda ಹಾಕಬೇಕು. ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ಈ ಥರ ಹಾಕಬೇಕು. ಎಲ್ಲ ಹಾಕಿ ಆದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಆಮೇಲೆ ಇದು ಒಂದು ಸೈಡ್ ರೋಸ್ಟ್ ಆದಮೇಲೆ ಇನ್ನೊಂದು ಸೈಡ್ ಕೂಡ ನಾವು ರೋಸ್ಟ್ ಮಾಡಬೇಕಾಗತ್ತೆ. ನೋಡಿ, ಈಗ ಒಂದು ಸೈಡ್ ರೋಸ್ಟ್ ಆಗಿದೆ, ನಾವು ಇನ್ನೊಂದು ಸೈಡ್ ಕೂಡ ರೋಸ್ಟ್ ಮಾಡಬೇಕು. ನೋಡಿ, ಈಗ bonda ರೆಡಿ ಆಗಿದೆ. ಈ ಥರ ಕಲರ್ ಬರುವಾಗ ನಾವು ತೆಗೆದ್ರಾಯ್ತು.
ಇದು ನಾನು ಸೆಕೆಂಡ್ ಬ್ಯಾಚ್ ಹಾಕಿರೋದು. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಡುವಾಗಲೇ ನಾವು ಒಂದು ತೆಗೆದಿಡ್ತೇವಲ್ವ, ಆಮೇಲೆ ಹೈ ಫ್ಲೇಮಲ್ಲಿ ಇಟ್ಟು ಈ ಥರ bonda ಹಾಕಬೇಕು. ಈಗ ಬೇಸಿಗೆ ಕಾಲ ಮುಗಿದು ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ, ಈ ಟೈಮಲ್ಲಿ ಸಂಜೆ ಟೈಮಲ್ಲೆಲ್ಲ ಚಾಯಕ್ಕೆಲ್ಲ ಮಾಡಿ ತಿಂದರೆ ತುಂಬಾ ಒಳ್ಳೆಯದಾಗತ್ತೆ, ಟೇಸ್ಟ್ ಕೂಡ ಆಗುತ್ತೆ. recipe ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರಾದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. recipe ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.